ನಮಸ್ಕಾರ, KTV NEWSಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಶೀಘ್ರದಲ್ಲಿ ಸಚಿವ ಸಂಪುಟ ವಿಸ್ತರಣೆ, ಕಾಂಗ್ರೆಸ್ ಶಾಸಕಾಂಗ ಸಭೆ ಕರೆಯಬೇಕು, ವಿಜಯಪುರದಲ್ಲಿ ಮಾಜಿ ಸಚಿವ ಎಂಬಿ ಪಾಟೀಲ್ ಹೇಳಿಕೆ. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ನೀಲಮ್ಮ ಮೇಟಿ ಇಂದು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ. ಐದು ವರ್ಷಗಳ ಕಾಲ ಆಡಳಿತ ನಡೆಸುವ ಮನಸ್ಸು ಮಾಡಿದ್ದ ಅಧ್ಯಕ್ಷೆ ಮೇಟಿ. ಕರ್ನಾಟಕದ ರೈತರು ಪಾಡು ಆರಕ್ಕೆ ಎರದ ಮೂರಕ್ಕೆ ಇಳಿಯದ ಬದುಕು. ಅಕಸ್ಮಾತ್ ವರುಣದೇವ ಮುನಿಸಿಕೊಂಡರೆ ಅವರ ಗತಿ ದೇವರ ಗತಿ, ಅವರಿಗೆ ಉಳಿಯುವುದು ಒಂದೇ ದಾರಿ, ಅದು ಆತ್ಮಹತ್ಯೆ. M R W ಮತ್ತು V R W ಗಳನ್ನು ಖಾಯಂಗೊಳಿಸಬೇಕೆಂದು M R W ಮತ್ತು V R W ಕಾರ್ಯಕರ್ತರ ರಾಜ್ಯ ಒಕ್ಕೂಟದಿಂದ ಜಿಲ್ಲಾಧಿಕಾರಿಗೆ ಮನವಿ. News in details. ಶೀಘ್ರದಲ್ಲಿ ಸಚಿವ ಸಂಪುಟ ವಿಸ್ತರಣೆ, ನಿಗಮ ಮಂಡಳಿಗಳ ನೇಮಕವಾಗದಿದ್ದರೆ ಆಡಳಿತ ನಡೆಸಲು ಕಷ್ಟವಾಗಲಿದೆ. ಪೂರ್ಣ ಪ್ರಮಾಣದ ಸಂಪುಟ ನಿಗಮ ಮಂಡಳಿಗೆ ನೇಮಕವಾದಾಗ ಆಡಳಿತದಲ್ಲಿ ಚುರುಕು ಬರಲು ಸಾಧ್ಯವಿದೆ ಎಂದು ಮಾಜಿ ಸಚಿವ ಎಂಬಿ ಪಾಟೀಲ್ ಹೇಳಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಪೂರ್ವ ಪ್ರಮಾಣದ ಸಂಪುಟ ನಿಗಮ ಮಂಡಳಿಗೆ ನೇಮಕವಾದಾಗ ಆಡಳಿತದಲ್ಲಿ ಚುರುಕು ಬರಲು ಸಾಧ್ಯವಿದೆ. ಹಾಗಾಗಿ ಕಾಂಗ್ರೆಸ್ ಶಾಸಕಾಂಗ ಸಭೆ ಕರೆಯಬೇಕು. ಈ ಸಭೆಯಲ್ಲಿ ಶಾಸಕರ ಅಳಲನ್ನು ಆಲಿಸಬೇಕು. ಎಲ್ಲ ಶಾಸಕರ ಭಾವನೆಗಳು, ಬೇಡಿಕೆಗಳ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ಆಗಬೇಕು. ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಆರು ತಿಂಗಳಾಗಿವೆ. ಈಗಾಗಲೇ ಸಾಕಷ್ಟು ಕೆಲಸಗಳಾಗಿವೆ. ಆದರೆ ಇನ್ನೂ ಜಾಸ್ತಿ ಕೆಲಸ ಆಗಬೇಕು. ಶಾಸಕರ ಸಮಸ್ಯೆಗಳು, ಕುಡಿಯುವ ನೀರಿನ ಸಮಸ್ಯೆ ಎಲ್ಲವನ್ನೂ ಪರಿಹರಿಸಬೇಕು. ಆದರೆ ನನ್ನನ್ನು ಸಚಿವರನ್ನಾಗಿ ಮಾಡದಿದ್ದರೂ ಪರವಾಗಿಲ್ಲ, ಸಚಿವ ಸಂಪುಟ ಪೂರ್ಣ ಪ್ರಮಾಣದಲ್ಲಿ ರಚನೆಯಾಗಬೇಕೆಂದು ಎಂಬಿ ಪಾಟೀಲ್ ಹೇಳಿದರು.
ಮುಂದಿನ ವಾರನಾಗೆ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ.
ನನಗೆ ಗೊತ್ತಿಲ್ಲ.
ಈಗ ನಿಮ್ದು ಏನು ಅದರಲ್ಲಿ?
ಆಕಾಂಕ್ಷೆ ಏನಿದೆ ಈ ಬಾರಿ ಸಿಗ್ಬೋದಾ ನಿಮಗೆ?
ಅಲ್ಲ, ಆಗ್ಬೇಕಾ ಬೇಡ?
ನೋಡಿ, ಸಂಪುಟ ವಿಸ್ತರಣೆ ಆಗ್ಬೇಕು. ಯಾಕಂದ್ರೆ ಸರ್ಕಾರ ಇನ್ನೂ ಜಾಸ್ತಿ ಚುರ್ಚ ಚುರುಕಾಗಿ ಕೆಲಸ ಮಾಡಕ್ ಸಾಧ್ಯ ಆಗ್ತದೆ. ಅಂದ್ರೆ ಅವೆಲ್ಲ ಖಾಲಿ ಸ್ಥಾನಗಳು ತುಂಬಿದ್ರೆ ಆಡಳಿತಕ್ಕೆ ಒಂದು ಹೆಚ್ಚಿನ ಒಂದು ಶಕ್ತಿ ಬರ್ತದೆ. ಆ ದೃಷ್ಟಿಯಿಂದ ಆ, ಇವತ್ತು ಸಂಪುಟ ವಿಸ್ತರಣೆ ಆಗಬೇಕು, ಅದ್ರ ಜೊತೆಗೆ ನಿಗಮ ಮಂಡಳಿಗಳು ಕೂಡ ಆಗಬೇಕು. ಈ ಸರ್ಕಾರ ಬಂದ್ಮೇಲೆ ಈಗ ಆರು ತಿಂಗಳಾಗಿದೆ, ಸಾಕಷ್ಟು ಕೆಲಸ ಆಗಿದೆ. ಆದ್ರೆ ಇನ್ನೂ ಜಾಸ್ತಿ ಆಗ್ಬೇಕು ಅನ್ನೋ ಒಂದು ಅಪೇಕ್ಷೆ ಇವತ್ತು ದಿವಸ ಎಲ್ಲರದಾಗಿದೆ. ವಿಶೇಷವಾಗಿ ಪ್ರತಿಯೊಂದು ಶಾಸಕರು ಆ ಶಾಸಕರ ಮತಕ್ಷೇತ್ರದಲ್ಲಿ ಅಲ್ಲಿರುವಂತಹ ಸಮಸ್ಯೆಗಳು, ಉದಾಹರಣೆಗಾಗಿ ಈಗ ಕೃಷ್ಣ ಬೈರೇಗೌಡರು ಬರ್ತಾ ಇದ್ದಾರೆ, ಬಹು ಹಳ್ಳಿಗಳ ಕುಡಿ ನೀರಿನ ಯೋಜನೆ, ಕುಡಿ ನೀರಿನ ಯೋಜನೆ, ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಮತ್ತೊಂದೇ ಇರ್ಬೋದು, ಎಲ್ಲವನ್ನೂ ಕೂಡ ಕೆಲಸ ಇವತ್ತಿನ ದಿವಸ ಅವರವರ ಮತಕ್ಷೇತ್ರದಲ್ಲಿ ಆಗ್ಬೇಕಾಗ್ತದೆ. ಅದಲ್ಲದೆ ಇವತ್ತು ನಮ್ಮ ಪಕ್ಷದ ಇದರಲ್ಲಿ ಹೇಳ್ಬೇಕಾದ್ರೆ ಅನೇಕರು ಸೋತ ಅಭ್ಯರ್ಥಿಗಳು ಅವರವರ ಮತಕ್ಷೇತ್ರದಲ್ಲಿ ಅವ್ರ ಪಕ್ಷದ ಅವ್ರನ್ನ ಶಕ್ತಿ ತುಂಬಬೇಕಾಗ್ತದೆ. ಹೀಗಾಗಿ ಒಂದ್ ಕಡೆ ಶಾಸಕಾಂಗದ ಪಕ್ಷದ ಸಭೆ ಆಗ್ಬೇಕು, ಇನ್ನೊಂದ್ ಕಡೆ ಎಲ್ಲಾ ನಮ್ಮ ಸೋತ ಅಭ್ಯರ್ಥಿಗಳು, ಮಾಜಿ ಶಾಸಕರು ಆ ಮತಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಮುಂದೊಂದು ದಿನ ಮತ್ತೆ ನಾವು ಮುಂದಿನ ಚುನಾವಣೆಯಲ್ಲಿ ಈ ಸಮ್ಮಿಶ್ರ ಸರ್ಕಾರದ ಅವಧಿ ಮುಗಿದ ಮೇಲೆ ಸ್ವಂತ ಬಲದಿಂದ ಮತ್ತೆ ನಾವು ವಾಪಸ್ ಅಧಿಕಾರಕ್ಕೆ ಬರಬೇಕು. ದುರ್ದೈವ ನಾವು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಹಳಷ್ಟು ಒಳ್ಳೆ ಕೆಲಸವನ್ನು ಮಾಡಿದೆ. ಅದಾಗಿನೂ ಕೂಡ ನಾವು ಸ್ವಂತವಾಗಿ ಸರ್ಕಾರ ರಕ್ಷಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸ್ವಲ್ಪ ನಮಗೆ ಒಂದಷ್ಟು ಕೊರತೆ ಬಂತು ಸೀಟ್ನಲ್ಲಿ. ಹೀಗಾಗಿ ಮುಂದೆ ನಾವು ನಮ್ಮ ಪಕ್ಷವನ್ನು ಬೆಳೆಸಬೇಕಾಗಿದೆ, ಸ್ವಂತ ಅಧಿಕಾರದ ಬಲದಿಂದ ಇವತ್ತು ದಿವಸ ನಾವು ಅಧಿಕಾರಕ್ಕೆ ಬರಬೇಕಾಗಿದೆ.
थोड़ा इधर लो, इधर।
ಹೀಗಾಗಿ ಪಕ್ಷ ಬಲಿಷ್ಠ ಮಾಡುವಂತದ್ದು ಮತ್ತು ಶಾಸಕರ ಅವರ ಒಂದು ಬೇಡಿಕೆಗಳಿರ್ತವೆ, ಅನೇಕ ಬೇಡಿಕೆಗಳು ಮತಕ್ಷೇತ್ರದ ವೈಯಕ್ತಿಕ ಬೇಡಿಕೆಗಳನ್ನಿರೋದಿಲ್ಲ, ಮತಕ್ಷೇತ್ರದ ಬೇಡಿಕೆಗಳನ್ನು ಸ್ಪಂದನೆ ಮಾಡಬೇಕಾಗ್ತದೆ.
ಸರ್, ಈಗ ಡಿ ಕೆ ಶಿವಕುಮಾರ್ ಮತ್ತು ಯಡಿಯೂರಪ್ಪ ಭೇಟಿಯಾಗಿದ್ದಾರೆ, ಅದ್ರ ಬಗ್ಗೆ ನಿಮ್ಮ
ನೋಡಿ, ಅದಕ್ಕೇನು ಬಹಳ ಹೆಚ್ಚಿನ ಮಾತು ಕೊಡುವಂತದ್ದಲ್ಲ. ಯಾಕಂದ್ರೆ ಯಾರೇ ಇರಲಿ ಇವತ್ತೊಂದು ದಿವಸ, ಈಗ ಯಡಿಯೂರಪ್ಪನವರು ನಾಳೆ ಕುಮಾರಸ್ವಾಮಿ ಅವ್ರಿಗೂ ತಮ್ಮ ಶಿವಮೊಗ್ಗ ತಮ್ಮ ಮತಕ್ಷೇತ್ರದ ಸಮಸ್ಯೆಗಳನ್ನ ಅಥವಾ ಅಲ್ಲಿಯ ಜಿಲ್ಲೆಯ ಸಮಸ್ಯೆಗಳನ್ನ ತಗೊಂಡು ಇವತ್ತು ದಿವಸ ಮುಖ್ಯಮಂತ್ರಿಗಳಿಗಾಗ್ಲಿ ನೀರಾವರಿ ಸಚಿವರಿಗಾಗ್ಲಿ ಭೇಟಿಯಾಗುವಂತ ಸರ್ವೇ ಸಾಮಾನ್ಯ ಆಗಿದೆ.
ಸರ್, ಪಕ್ಷ ಹೈಜಾಕ್ ಮಾಡ್ತಾರ
ಕಾಂಗ್ರೆಸ್ ಹಾಗೂ ಜನತಾದಳ ಎರಡೂ ಪಕ್ಷಗಳ ಮುಖಂಡರ ಚರ್ಚಿಸುತ್ತಿದ್ದಾರೆ. ಮೂರನೇ ತಾರೀಕು ಕೋಆರ್ಡಿನೇಷನ್ ಕಮಿಟಿ ಸಭೆ ಆಗಿ ಆದಷ್ಟು ಅಧಿವೇಶನ ಆರಂಭವಾಗುವುದರೊಳಗೆ ಸಂಪುಟ ವಿಸ್ತರಣೆ ಆಗಬೇಕು ಅನ್ನುವ ಪ್ರಯತ್ನ ಎರಡೂ ಪಕ್ಷಗಳು ಮಾಡ್ತಾ ಇವೆ ಎಂದು ಕೃಷ್ಣ ಬೈರೇಗೌಡರು ಹೇಳಿದರು.
ಕಾಂಗ್ರೆಸ್ ಹಾಗೂ ಜನತಾದಳ ಎರಡೂ ಪಕ್ಷಗಳ ಮುಖಂಡರು ಚರ್ಚೆ ನಡೆಸಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಜನತಾದಳದ ವರಿಷ್ಠರನ್ನು ಭೇಟಿಯಾಗಿದ್ದಾರೆ. ಬಹುಶಃ ಮೂರನೇ ತಾರೀಕು ಕೋಆರ್ಡಿನೇಷನ್ ಕಮಿಟಿ ಸಭೆ ಆಗಿ ಆದಷ್ಟು ಅಧಿವೇಶನ ಆರಂಭ ಆಗುವುದರ ಒಳಗೆ ಸಂಪುಟ ವಿಸ್ತರಣೆ ಆಗಬೇಕು ಅನ್ನುವಂಥ ಪ್ರಯತ್ನವನ್ನು ಎರಡೂ ಪಕ್ಷಗಳು ಮಾಡ್ತಾ ಇದ್ದಾವೆ. ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರ ಅನುಮತಿಯನ್ನು ಪಡೆದು ಬಹುತೇಕ ಈ ಅಧಿವೇಶನದ ಒಳಗೆ ಸಂಪುಟ ವಿಸ್ತರಣೆ ಆಗುವ ನಿರೀಕ್ಷೆ ನಾವಿಟ್ಕೊಂಡಿದ್ದೇವೆ.
ಮಾಜಿ ಸಚಿವ ಸಿಎಸ್ ನಾಡಗೌಡರು ಹಾಗೂ ಮಾಜಿ ಸಿಎಂ ಸಿದ್ದರಾಮಯ್ಯ ಬೆಂಬಲಿತ ಅಭ್ಯರ್ಥಿಯಾಗಿದ್ದ ವಿಜಯಪುರ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ನೀಲಮ್ಮ ಮೇಟಿ ಇಂದು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಹೈಕಮಾಂಡ್ ಆದೇಶದಂತೆ ಆಡಳಿತದ ಒಡಂಬಡಿಕೆ ಮಾಡಿಕೊಂಡಿದ್ದ ಸದಸ್ಯರುಗಳು ಅವಧಿ ಮುಕ್ತಾಯವಾಗುತ್ತಿದ್ದಂತೆ ಇನ್ನೊಂದು ಅಧ್ಯಕ್ಷ ಸ್ಥಾನಕ್ಕೆ ಪಟ್ಟು ಹಿಡಿದಿದ್ದಾರೆ. ಐದು ವರ್ಷಗಳ ಕಾಲ ಆಡಳಿತ ನಡೆಸುವ ಮನಸ್ಸು ಮಾಡಿದ್ದ ಅಧ್ಯಕ್ಷೆ ಮೇಟಿ ಅವರಿಗೆ ಒಡಂಬಡಿಕೆಯಂತೆ ಪ್ರಕಾರ ಸೀಟು ಬಿಟ್ಟುಕೊಡಲೇಬೇಕಾದ ಟೈಮ್ ಬಂದಿದೆ. ಇವತ್ತು ವಿಜಯಪುರ ಜಿಲ್ಲಾ ಪಂಚಾಯತ್ನಲ್ಲಿ ಹನ್ನೊಂದನೇ ಸಾಮಾನ್ಯ ಸಭೆ ನಿರ್ಮಾಣವಾಗಿತ್ತು. ಸಭೆಯಲ್ಲಿ ಜಿಲ್ಲೆಯಲ್ಲಿ ಆವರಿಸಿರುವ ಭೀಕರ ಬರಗಾಲದ ಕುರಿತು ಚರ್ಚಿಸಬೇಕಿತ್ತು. ಆದರೆ ಇವತ್ತು ಆಗಿದ್ದೇ ಬೇರೆ. ಹೌದು, ಇಂದು ನಡೆದ ಸಾಮಾನ್ಯ ಸಭೆ ಈಗಿನ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ನೀಲಮ್ಮ ಮೇಟಿ ಪಾಲಿಗೆ ಕೊನೆಯ ಸಭೆಯಾಗಿತ್ತು. ಕಳೆದ ಎರಡೂವರೆ ವರ್ಷಗಳಿಂದ ಅಧ್ಯಕ್ಷೆಯಾಗಿ ಕೆಲಸ ಮಾಡಿದ್ದ ನೀಲಮ್ಮ ಮೇಟಿ ಇಂದು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದೇನೆ ಹಾಗೂ ಇನ್ಮುಂದೆ ಸಾಮಾನ್ಯ ಸದಸ್ಯರಂತೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಮೂವತ್ತು ತಿಂಗಳು ಅವಧಿ ಬಾಕಿ ಇರುವಂತೆ ಒಡಂಬಡಿಕೆ ಮಾಡಿಕೊಂಡಿದ್ರಿಂದ ಇಂದು ಹೈಕಮಾಂಡ್ ಆದೇಶದಂತೆ ರಾಜೀನಾಮೆ ನೀಡಿದ್ದಾರೆ. ರಾಜೀನಾಮೆ ಕುರಿತು ಸ್ಪಷ್ಟೀಕರಿಸಿದ ನೀಲಮ್ಮ ಮೇಟಿ ಒಂದೆರಡು ದಿನಗಳಲ್ಲಿ ಬೆಂಗಳೂರಿನ ಆರ್ಡಿಪಿಆರ್ಗೆ ರಾಜೀನಾಮೆ ಸಲ್ಲಿಸುವೆ ಅಂತ ಹೇಳಿದರು. ಜಿಲ್ಲೆಯಲ್ಲಿ ಬರಗಾಲವಿದೆ, ಕುಡಿಯುವ ನೀರಿನ ಸಮಸ್ಯೆ ಇದೆ, ನನ್ನ ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ದೇನೆ, ಇನ್ಮುಂದೆ ಸಾಮಾನ್ಯ ಸದಸ್ಯಳಂತೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ.
ರಾಜಕೀಯ ಅಂದ್ರೆ ಈಗ ಹೈಕಮಾಂಡ್ ಎಂ ಬಿ ಪಾಟೀಲ್ ಸಾಹೇಬ್ ಹೇಳ್ಯಾರ್ರಿ, ಸದ್ಯದಲ್ಲಿ ಒಂದ್ ನಾಲ್ಕೈದು ದಿನದಲ್ಲಿ ನಾನು ರಾಜೀನಾಮೆ ಕೊಡ್ತಾ ಇದ್ದೇನೆ. ಮತ್ತ ಇನ್ನಿತರ ನಮ್ಮ ಸದಸ್ಯರಿಗೆ ಅವಕಾಶ ಮಾಡಿಕೊಡ್ಬೇಕು. ಹೈಕಮಾಂಡ್ ಯಾವ ತೀರ್ಮಾನ ತಗೊಂತಾರ ನಾ ಅದಕ್ಕೆ ಯಾವತ್ತಲೂ ಬದ್ಧ ಇದೀನಿ ಅಂತ ಹೇಳಿದ್ದೆ. ಈಗೂನು ಅದೇ ಮಾತು, ಇನ್ನೊಂದ್ ನಾಲ್ಕು ದಿನದಲ್ಲಿ ನಾನು ರಾಜೀನಾಮೆ ಕೊಡ್ತೇನೆ.
ಯಾಕೆ ಉತ್ತಮ ಆಡಳಿತ ನೀಡ್ತಿದ್ರಲ್ಲ, ಕಂಟಿನ್ಯೂ ಮಾಡ್ಬೋದಾಗಿತ್ತಲ್ಲ ಅಂತ ನಿಮ್ಮ ಹೈಕಮಾಂಡ್.
ಇಲ್ಲ, ಉತ್ತಮ ಆಡಳಿತ ನಡೆದಿದೆ, ಬಟ್ ಇನ್ನೊಬ್ರಿಗೂ ಅವಕಾಶ ಕೊಡ್ಬೇಕಲ್ರಿ, ಆ ಕಾರಣಕ್ಕೋಸ್ಕರ.
ಹ್ಮ್ ಅಂದ್ರೆ ಇನ್ನೊಬ್ರು ಅವಕಾಶ ಸಲುವಾಗಿ ನೀವು ರಾಜೀನಾಮೆ ಕೊಡ್ತಾ ಇದ್ದಾರೆ. ಒಪ್ಪಂದ ಏನಂತ ಆಗಿತ್ತು ಮೇಡಮ್ ಮುಂಚೆ ಮೇಡಮ್?
ಒಪ್ಪಂದ ಹೈಕಮಾಂಡ್ ಗೊತ್ತ್ರಿ.
ಹ್ಮ್
ಎಂ ಬಿ ಪಾಟೀಲ್ ಒತ್ತಡ ಬರೆದ್ರು.
ಇಲ್ಲ ಇಲ್ಲ, ನಾನು ಯಾವಾಗ್ಲೂ ಹೇಳಿನಿ, ಕರೆದ್ರು ಅಮ್ಮ ರಾಜೀನಾಮೆ ಕೊಡು, ಅವ್ರಿಗೂ ಅವಕಾಶ ಮಾಡ್ಕೊಡೋಣ. ಆಯ್ತ್ರಿ ಸಾಹೇಬ್ರೆ, ನೀವ್ ಹೆಂಗ್ ಹೇಳ್ತೀರಿ ಹಂಗೆ ಅಂತ ನಾನು ಅದೇ ಕ್ಷಣಕ್ಕನೆ
ಆಯ್ತು, ಅವ್ರು ಹೇಳಿದ ಮೇಲೆ ಆಯ್ತು.
ನಮ್ ಶಾಸಕರು ಸಚಿವರು ಯಾವಾಗ ಈ ಮಾತು ಹೇಳ್ತಾರೆ ಅವಾಗೇ ಕೊಡ್ತೀನಿ ಅಂತ ತಮ್ಮೆಲ್ಲ ಮಾಧ್ಯಮ ಸೌದವ್ರಿಗೆ ನಾನು ಹೇಳಿದ್ದೆ.
ನಿಮ್ಮದು
ಅದೇ ಪ್ರಕಾರ ನಿನ್ನೆ ಎಂ ಬಿ ಪಾಟೀಲ್ ಸಾಹೇಬ್ರು ಫೋನ್ ಮಾಡಿದ್ರು, ಹೋದ್ವಿ, ಭೇಟಿ ಆದ್ವಿ. ನಂತರ ಇಲ್ಲಮ್ಮ ರಾಜೀನಾಮೆ ಕೊಡಿ, ಇನ್ನೊಬ್ರಿಗೆ ಅವಕಾಶ ಮಾಡ್ಕೊಡೋಣ ಅಂತ ಹೇಳಿದ್ರು. ಆ ಕಾರಣಕ್ಕೆ ನಾನು
ಅಲ್ಲ, ಒತ್ತಡ ಹಾಕಿದ್ರ ಅಂತ ಮೇಡಮ್ ನಿಮ್ಮ ಮೇಲೆ?
ಇಂಟ್ರೆಸ್ಟ್ ಇಲ್ಲ ಬರೋಕ್ಕೆ.
ಏ ಅದೇನಿಲ್ರಿ, ಅಧಿಕಾರ ಏನ್ ಶಾಶ್ವತ ಅಲ್ಲ, ಬಟ್ ಇಷ್ಟು ದಿನ ಸಿಕ್ಕಿದ ಅವಕಾಶವನ್ನು ಜಿಲ್ಲೆಯ ಪ್ರತಿ ಒಂದು ಇಲಾಖೆಯ ಅಭಿವೃದ್ಧಿ ಬಗ್ಗೆ ಮತ್ತು ಜನರ ಹಿತದ ಹಿತಾಸಕ್ತಿ ಬಗ್ಗೆ, ರೈತರ ಬಗ್ಗೆ, ಮತ್ತು ನಾವು ಎರಡ್ ಸಾವಿರದ ಹದಿನಾರರಿಂದನೇ ಎಷ್ಟೊಂದ್ ಜನರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಏನು ಅನ್ನೋದು ಜನರಿಗೆ ಜಾಸ್ತಿ ಗೊತ್ತಾಗಿದೆ. ಅದು ಜನರಿಗೆ ಸರ್ಕಾರದಿಂದ ಬಂದಂತ ಯೋಜನೆಗಳನ್ನ ಜನರಿಗೆ ತಲುಪಿಸುವಂತ ಕೆಲಸ ಮಾಡಿದ್ದೀನಿ. ಅದು ನನಗೆ ಬಹಳ ಸಂತೃಪ್ತಿ ಐತಿ.
ಮುಂದೆ
ಅಧಿಕಾರ ಹೋಗ್ತಾ ಇದೆ ಅಂತ ಏನ್ರ ಅದು ಬೇಜಾರಾಗಿದೆ?
ಏ ಅದೇನಿಲ್ರಿ, ಯಾವತ್ಲೂ ನಮ್ ಜೀವನದಲ್ಲಿ ತ್ಯಾಗ ಮಾಡೋದೇ ಸಾಕಷ್ಟು ನಮ್ಮ ಅಧಿಕಾರಗಳನ್ನ ತ್ಯಾಗ ಮಾಡ್ತಾ ಬಂದಿದೀವಿ. ಇದೇ ನನಗೆ ಹೊಸದಲ್ಲ. ನಾವೇ ಖುದ್ದಾಗ್ಲಿ ಖುಷಿ ಮನಸ್ಸಿನಿಂದ ನಾವು ಅಧಿಕಾರ ತ್ಯಾಗ ಮಾಡ್ದೀವಿ. ಬಟ್ ಅದರಲ್ಲಿ ನನಗೇನ ಅಷ್ಟೊಂದು ಇದು ಅನ್ಸಲ್ಲ. ಬಟ್ ಇವಾಗ ಇನ್ನೂ ಎರಡೂವರೆ ವರ್ಷ ಸದಸ್ಯರಾಗಿ ಇದೇ ಜಿಲ್ಲೆಯಲ್ಲಿ ನಾನು ಕೆಲಸ ಮಾಡ್ತೀನಿ. ಪ್ರತಿ ಒಂದಕ್ಕೂ ನನ್ನ ನನ್ನ ಹಿತಾಸಕ್ತಿನೂ ಅಷ್ಟೇ ಇರ್ತದ, ಅವಕಾಶ ಹೋಗಿರ್ತದ, ಅಧಿಕಾರ ಹೋದ್ರು ನನ್ನ ನನ್ನ ಸದಸ್ಯತ್ವ ಇದ್ದೇ ಇರ್ತದ, ನಾ ಕೆಲಸ ಮಾಡ್ತಾ ಇರ್ತೇನೆ.
ಸದಸ್ಯರು ಮುಂದುವರಿ ಅಂದ್ರೆ ವರಿಬೋದು. ಅಲ್ಲ, ಸದಸ್ಯರು ಈಗ ಆಲ್ರೆಡಿ ಹೈಕಮಾಂಡ್ಕ್ಕಿಂತ ಮೀರಿ ಸದಸ್ಯರು ನಿಮ್ ಸದಸ್ಯರು ಇವರೇ ಇರ್ಲಿ ಅಂತಂದ್ರೆ
ಈಗ ಅದು ಮುನ್ ಅಲ್ಲ ಅಲ್ಲ ರೀ, ಇವಾಗ ಹೈಕಮಾಂಡ್ ಹೇಳಿದ್ದಾರೆ, ನಾನು ರಾಜೀನಾಮೆ ಕೊಡ್ತಾ ಇದ್ದೇನೆ. ಹೈಕಮಾಂಡ್ ಹೆಂಗ್ ಹೇಳ್ತಾರೆ ನಾನು ಅದಕ್ಕೆ ಯಾವತ್ತೂ ಬದ್ಧ ಇದೀನಲ್ರಿ.
ಸದಸ್ಯರು ಆಯ್ಕೆ ಮಾಡಿರ್ತಾರೆ, ಅವ್ರಿಗೆ ಇದು ಅಲ್ಲ ಅಲ್ಲ ಸದಸ್ಯರು ಆಯ್ಕೆ ಮಾಡಿರ್ತಾರೆ, ಅವ್ರಿಗೆ ಬೇಜಾರಾಯ್ತು ಅಂತ ಅನ್ನೋದು.
ಅದು ಮುಂದಲ್ ವಿಚಾರ ಮುಂದ್ರಿ. ಎಲ್ಲರಿಗೂ ಹೈಕಮಾಂಡ್ ಒಬ್ರೇ, ನಮ್ ಜಿಲ್ಲಾ ಶಾಸಕರು ಸಚಿವರು, ಅವ್ರ ತೀರ್ಮಾನಕ್ಕೆ ನಾವ್ ಯಾವತ್ತಲೂ ಬದ್ಧತೆ ಇರ್ತೀವಿ, ಪಕ್ಷ ನಿಷ್ಠತೆ ಅಂತ ಇರ್ತೀವಿ, ಅದನ್ನ ನಾವ್ ಮಾಡ್ತಾನೆ ಬಂದಿದೀವಿ, ಅದ್ರಾಗ ಎರಡನೇ ಮಾತಿಲ್ಲ.
ಅಂದ್ರೆ ನಿಮ್ಮ ಸಮುದಾಯಕ್ಕೊಂದು ಇದು ಅಸಮಾಧಾನ ಉಂಟಾಗಲ್ಲ ಮೇಡಮ್. ಹಂಗಂದ್ರೆ ನಮ್ಮ ಜಿಲ್ಲೆ, ನಮ್ಮ ಪಕ್ಕದ ಜಿಲ್ಲೆಯವರೇ ಇದ್ದಾರೆ ನಿಮ್ಮ ಸಮುದಾಯದ ನಾಯಕರು, ಆದ್ರೂ ಒಂದು ಅಧ್ಯಕ್ಷ ಪಟ್ಟ ಉಳಿಸ್ಕೊಡೋಕ್ಕಾಗಲಿಲ್ಲ ಅನ್ಸುತ್ತೆ.
ಏ ಅದೇನಿಲ್ಲ ರೀ, ನಾನು ಸಮಾಜ, ನಾನು ಗೋವಾದಿಂದ ಬರುವಾಗ ನಾವು ಕನ್ನಡಿಗರಿದ್ದೀವಿ. ಕನ್ನಡಿಗರಂತ ನಮ್ಮ ಜಿಲ್ಲಾ ಶಾಸಕರು ಸಚಿವರು ಇವತ್ತೊಂದು ಸ್ಥಾನಮಾನ ಕೊಟ್ಟಿದ್ದಾರೆ, ಅದಕ್ಕ ಅಲ್ಲಿ ಅಷ್ಟೊಂದು ಗೌರವ ಕೊಟ್ಟಿದ್ದಾರೆ, ಇಲ್ಲಿವರೆಗೂ ನಾನು ಬೆಳೆಸಿದ್ದಾರೆ ಸ್ವಂತ ತಂಗಿ ತರ. ಅದಕ್ಕೆ ನಾನು ಯಾವಾಗ್ಲೂ ಎಲ್ಲಾ ಶಾಸಕರಿಗೂ ಸಚಿವರಿಗೂ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತಿದ್ದೀನಿ. ಹಾಗೂ ನಮ್ಮ ಮಾಧ್ಯಮ ಸಹೋದರರು ಇಲ್ಲಿವರೆಗೂ ಪ್ರತಿ ಒಂದು ಹೆಜ್ಜೆಯಲ್ಲಿ ಪ್ರತಿಯೊಂದು ವಿಷಯವನ್ನ ನನ್ನ ಗಮನಕ್ಕೆ ತಗೊಂಡ್ ಬಂದು ಈ ತರ ಇಲ್ಲಿ ಬೇಜವಾಬ್ದಾರಿಯಿಂದ ಕಾರ್ಯ ನಡೆದಿದೆ, ಅದನ್ನು ಸರಿಪಡಿಸ್ಕೊಳಕ್ ಹೇಳಿ ಮೇಡಮ್ ಅಂದ್ರೆ ನಾನು ಸಾಕಷ್ಟು ಮಾಡಿದ್ದೀನಿ, ಅದಕ್ಕೆ ನೀವು ಸಹಕರಿಸಿರಿ, ತಮಗೂ ಕೂಡ ಧನ್ಯವಾದಗಳನ್ನು ಹೇಳಕ್ ಇಷ್ಟ. ನಮಸ್ಕಾರ.
ಒಡಂಬಡಿಕೆ ಪ್ರಕಾರ ಮೂವತ್ತು ತಿಂಗಳ ಕಾಲ ಆಡಳಿತ ನಡೆಸಿದ ಕಾಂಗ್ರೆಸ್ನ ನೀಲಮ್ಮ ಮೇಟಿ ರಾಜೀನಾಮೆ ನೀಡಿದ ನಂತರ ಅದೇ ಕಾಂಗ್ರೆಸ್ನ ಇಂಡಿ ತಾಲೂಕಿನ ಸಾಲೋಟಗಿ ಮತಕ್ಷೇತ್ರದ ಶಿವಯೋಗಪ್ಪ ಅರ್ಜುನ್ ನೆದಲ್ಗಿ ಅವರಿಗೆ ಅವರ ಅನುಭವ ಆಧಾರದ ಮೇಲೆ ಅವರಿಗೆ ಪಟ್ಟ ಕಟ್ಟುವ ಎಲ್ಲ ಲಕ್ಷಣಗಳಿದ್ದರೂ ಕೆಲಕಾಲ ಗೊಂದಲದ ವಾತಾವರಣ ಸೃಷ್ಟಿಯಾಯಿತು. ಇದಕ್ಕೆ ಕಾರಣ ಮಾಜಿ ಸಚಿವ ಎಂಬಿ ಪಾಟೀಲ್. ಹೌದು, ಎಂಬಿ ಪಾಟೀಲ್ ತಮ್ಮ ಸದಸ್ಯರೊಬ್ಬರನ್ನು ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸುವ ಲಕ್ಷಣಗಳು ದಟ್ಟವಾಗಿದ್ರೂ ಕೊನೆಗೆ ಒಡಂಬಡಿಕೆ ಪ್ರಕಾರ ಇಂಡಿಯು ಶಿವಯೋಗಪ್ಪ ನೇದಲ್ಗಿ ಅವರಿಗೆ ಎರಡನೆಯ ಅವಧಿಗೆ ಅಧ್ಯಕ್ಷ ಸ್ಥಾನ ಒಲಿಯುವ ಸಾಧ್ಯತೆ ಇದೆ ಎನ್ನಲಾಗಿದೆ.
ಈಗ ನಾನು ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗಪ್ಪ ನೇದಲಿ ಅಂತೇಳಿ. ಈಗ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸ್ಥಾನ ಮೊದಲು ಮೂವತ್ತು ತಿಂಗಳ ಮುದ್ದೇಬಿಹಾಳ ಕೊಡಬೇಕು, ಮೂವತ್ತು ತಿಂಗಳಾಗನ ಇಂಡಿ ಕೊಡ್ಬೇಕಂತ ಒಂದು ಕರಾರ್ ಕಂಡೀಷನ್ ಆಗಿತ್ತು. ಎಂ ಬಿ ಪಾಟೀಲ್ ನೇತೃತ್ವದ ಕಂಡೀಷನ್ ಆಗಿತ್ತು. ಅದಕ್ಕೆ ಅವ್ರು ಮೂವತ್ತು ತಿಂಗಳು ಮುಗೀತು. ಈ ಮೂವತ್ತು ತಿಂಗಳು ಇಂಡಿ ಕೊಡ್ಬೇಕಂತಾಗ್ಯದ. ಅದಕ್ಕೆ ನಿನ್ನೆ ಎಂ ಬಿ ಪಾಟೀಲ್ ಸಾಹೇಬರು ಮೇಟಿ ಅವರು ಅಧ್ಯಕ್ಷ ಬಾಯಿ ಅವ್ರನ್ನ ಕರೆದು, ಎಲ್ಲ ನೀವು ನಿಮ್ಮದು ಮೂವತ್ತು ತಿಂಗಳ ಒಡಂಬಡಿ ಪ್ರಕಾರ ಮೂವತ್ತು ತಿಂಗಳು ಮುಗೀತು, ನೀವು ರಾಜೀನಾಮೆ ಕೊಡಿ ಅಂದ್ಗಡೆ ಅವರು ವಿನಯ ಒಪ್ಪಿಕೊಂಡ್ರು. ಅದಕ್ಕೆ ಮುಂದಿನ ಇಂಡಿ ಮೂವತ್ತು ತಿಂಗಳ ಕೊಡ್ಬೇಕಂತ ಅವರು ಇದು ಅದ. ಅದು ಯಶ ಯಶವಂತರಗೌಡರು ಇಲ್ಲ ಸೀನಿಯರ್ ಅದನ್ನ ಈ ಸಾರಿ ಅವನಿಗೆ ಕೂಡ ಯಶವಂತರಗೌಡರು ಒಪ್ಪಿಗೆ ಮಾಡ್ಯಾರ. ಅದಕ್ಕೆ ಹಿಂದೆ ಸ್ಥಾಯಿ ಸಮಿತಿ ಆಗುವ ಮುಂದೆ ನಾಲ್ಕು ಮಂದಿ ಐದು ಮಂದಿ ಸದಸ್ಯರು ಕೂಡಿ ಮಾತಾಡಿಕೊಂಡಾಗ ಅವ್ರು ನಾಲ್ಕು ಮಂದಿ ಏನಂದ್ರು, ಇಲ್ಲ ನಮ್ಮ ನಾಲ್ಕು ಮಂದಿ ಸ್ಥಾಯಿ ಸಮಿತಿ ನೀ ಬಿಡು, ನೀ ಸೀನಿಯರ್ ಅದಿ, ನೀ ಅಧ್ಯಕ್ಷ ಮಾಡು ಅಂದ್ಗಳಿಗೆ ನಾನು ಒಪ್ಪಿಕೊಂಡು ಅವ್ರು ನಾಲ್ಕೇ ಮಂದಿ ಚೀಟಿ ಹಾಕೊಂಡು ಅವ್ರು ತಮ್ಮ ತಾವು ಮಾಡ್ಕೊಂಡ್ರು. ಈಗ ಏನದ ಅಧ್ಯಕ್ಷ ಸ್ಥಾನ ಇಂಡಿಗೆ ಕೊಟ್ಟರು ಅಂದ್ರೆ ನಂದೇ ಪ್ಯಾನಲ್ ಆಗ್ಯದ. ಯಶವಂತರಗೌಡರು ಹೇಳಿದ್ದಾರೆ, ನಿಮ್ಮ ಶಾಸಕರು ಹೇಳಿದ್ದಾರೆ.
ಈಗ ನಿಮ್ಮ ಬಲಾಬಲ ಎಷ್ಟದ ರೀ ಸದ್ಯ?
ಬಲ ಬಲ ಅಂತಿಲ್ರಿ, ನಾವು ಹದಿನೆಂಟು ಮಂದಿ ಕಾಂಗ್ರೆಸ್ ಅವರು ಇದ್ದೀವಿ. ಈಗ ಎಲ್ಲರೂ ಇಲ್ಲ ಒಂದು ಸಾಮೂಹಿಕ ಎಲ್ಲ ಇಪ್ಪತ್ ಇಪ್ಪತ್ತು ಜನ ಬಿಜೆಪಿ ಬಿಜೆಪಿ ಅವರು ಮತ್ತು ಜೆ ಡಿ ಎಸ್ ಅವರು ಇಲ್ಲ ಸಹಕಾರ ಮಾಡ್ತೀವಿ ನಿಂದೇ ಮಾಡಪ್ಪ ಅಂತ ಅವ್ರು ಹೇಳಿದ್ದಾರೆ.
ಇಪ್ಪತ್ತು ಜನ ಬಿಜೆಪಿ, ಜೆ ಡಿ ಎಸ್ ಅವರು
ಆದ್ರೆ ಹೈಕಮಾಂಡ್ ಹೆಂಗೆ ಹೇಳ್ತಾರೆ ಅವ್ರ ನೇತೃತ್ವ ಅವ್ರ ಹೇಳಿಕೆ ಪೈಕಿ ನಾವು ಹೋಗ್ತೀವಿ.
ಏನು ವಿರೋಧ ಮಾಡ್ತಿರೋ ಅಥವಾ ಚುನಾವಣೆನೇ ಇದನ್ನ ಮಾಡ್ತೀರ?
ವಿರೋಧ ಮಾಡ್ಬೇಕಂತ ಎಲ್ಲರೂ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಆದರೂ ಅವರು ಒಪ್ಪಿಗೆ ಸೂಚಿದಂಗೆ ಆಗ್ಯದ. ಆದ್ರೂ ಇನ್ನೂ ಹೇಳಕ್ಕೆ ಬರೋದಿಲ್ಲ, ಯಾಕೆ ಹೆಂಗೆ ಆಗ್ತದ ಅನ್ನೋದು. ರಾಜಕೀಯ ಇವ್ರ ಪ್ಯೂರ್ ಹೆಂಗೆ ಆಗ್ತದೆ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ನೋಡೋಣ ಇನ್ನೊಂದು ಎಂಟು ಹತ್ತು ದಿವಸ.
ನಿಮ್ಮ ಶಾಸಕರೇನು ಈಗ ಅದು ಮುಂದಾಳ ತೋರಿಸ್ಕೊಂಡಾರ?
ನಮ್ಮ ಶಾಸಕರು ಮುಂದಾಳತ್ವ ನಮ್ಮ ಶಾಸಕರು ಮುಂದಾಳತ್ವ ವಹಿಸಿಕೊಂಡು ಎಂ ಬಿ ಪಾಟೀಲ್ ಶಾಸಕರು ಭೇಟಿಯಾಗ್ಯಾರ, ನಮ್ಗೆ ಕರ್ಕೊಂಡು ಹೋಗಿ ಸಿದ್ದರಾಮಯ್ಯ ಸಾಹೇಬರು ಭೇಟಿಯಾಗ್ಯಾರ, ಅವರು ಒಪ್ಪಿಗೆ ಸೂಚ್ಯಾರ. ಇನ್ನು ಮುಂದಿನ ಶಾಸಕರು ಎಂ ಬಿ ಪಾಟೀಲ್ ಹೆಂಗೆ ಹೇಳ್ತಾರೆ ಅವರು ಕೇಳ್ದಂಗೆ ನಾವು ಹೋಗ್ತೀವಿ. Thanks.
ಜಿಲ್ಲಾ ಪಂಚಾಯಿತಿಯ ನಲವತ್ತೆರಡು ಸದಸ್ಯರುಗಳನ್ನು ಹೊಂದಿದ್ದು ಹದಿನೆಂಟು ಕಾಂಗ್ರೆಸ್, ಇಪ್ಪತ್ತು ಬಿಜೆಪಿ ಸದಸ್ಯರುಗಳು ದೊಡ್ಡ ಪಕ್ಷಗಳಾಗಿವೆ. ಇಬ್ಬರು ಜೆಡಿಎಸ್, ಇಬ್ಬರು ಪಕ್ಷೇತರ ಸದಸ್ಯರಾಗಿದ್ದಾರೆ. ಸಾಲೋಟಗಿ ಮತಕ್ಷೇತ್ರದ ಶಿವಯೋಗಪ್ಪ ನೇದಲ್ಗಿಗೆ ಬಿಜೆಪಿ ಬೆಂಬಲ ನೀಡುವುದಾಗಿ ತಿಳಿಸಿದ್ದು ಅಧಿಕಾರದ ಚುಕ್ಕಾಣಿಗಾಗಿ ಕಾಯುತ್ತಿದ್ದಾರೆ. ಸದ್ಯ ಕೊನೆಯ ಸಾಮಾನ್ಯ ಸಭೆಯಲ್ಲಿ ನೀಲಮ್ಮ ಮೇಟಿ ಹೈಕಮಾಂಡ್ ಆದೇಶಕ್ಕೆ ತಲೆಬಾಗಿ ರಾಜೀನಾಮೆ ಸಲ್ಲಿಸಿದ್ದು ಸದಸ್ಯಳಾಗಿ ಒಳ್ಳೆಯ ಕೆಲಸ ಮಾಡುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ರೈತರ ಪಾಡು ಆರಕ್ಕೆ ಏರದ ಮೂರಕ್ಕೆ ಇಳಿಯದ ಬದುಕು. ಅದರಲ್ಲೂ ಉತ್ತರ ಕರ್ನಾಟಕದ ರೈತರ ಪಾಡು ಹೇಳತೀರದು. ಅಕಸ್ಮಾತ್ ವರುಣದೇವ ಮುನಿಸಿಕೊಂಡರೆ ಅವರ ಗತಿ ದೇವರ ಗತಿ ಮತ್ತು ಅವರಿಗೆ ಉಳಿಯುವುದು ಒಂದೇ ದಾರಿ, ಅದು ಆತ್ಮಹತ್ಯೆ. ಭೂಮಿ ತಾಯಿ ತನ್ನ ಒಬ್ಬೊಬ್ಬ ಮಗನನ್ನು ಕಳೆದುಕೊಳ್ಳುತ್ತಾ ಇದ್ದಾಳೆ. ಹಾಗೆ ಈ ತಾಯಿ ತನ್ನ ಇನ್ನೊಬ್ಬ ಮಗನನ್ನು ಕಳೆದುಕೊಳ್ಳುವ ಸ್ಥಿತಿ ಬಂದೊದಗಿದೆ. ಅದಕ್ಕಿಂತ ಮುಂಚೆ ಈ ರೈತನ ಗೋಳು ಕೇಳಿ. ವಿಜಯಪುರ ಜಿಲ್ಲೆಯ ಶಿರ್ನಾಳ್ ಗ್ರಾಮದ ರೈತ ಭೀಮಣ್ಣ ಬಬಲಾದ್ ಈತನದು ಎಂಟು ಜನರ ಕುಟುಂಬ. ಈತನ ಐದು ಎಕರೆ ಜಮೀನಿನಲ್ಲಿ ಆರು ವರ್ಷದ ಹಿಂದೆ ಎರಡು ಎಕರೆಯಲ್ಲಿ ಆರುನೂರು ಗಿಡ ದಾಳಿಂಬೆಯನ್ನು ನೆಟ್ಟು ಆರು ವರ್ಷದಿಂದ ಇಲ್ಲಿಯವರೆಗೂ ಒಂದು ಲಕ್ಷ ಆದಾಯ ಗಳಿಸುತ್ತಾನೆ. ಅದು ಆದ ನಂತರ ಉತ್ತರ ಕರ್ನಾಟಕ ವಿಜಯಪುರ ಜಿಲ್ಲೆಯಲ್ಲಿ ಬರಗಾಲದಿಂದ ನೀರು ಇರದ ಕಾರಣ ಗಿಡವನ್ನು ಬದುಕಿಸುವ ಪ್ರಯತ್ನದಿಂದ ಮೂರು ಲಕ್ಷ ಕೈಸಾಲ ಮಾಡಿ ಟ್ಯಾಂಕರ್ನಿಂದ ನೀರನ್ನು ಹಾಕಿ ಇಲ್ಲಿಯವರೆಗೆ ಗಿಡಗಳನ್ನ ಜೀವಂತವಾಗಿ ಇಟ್ಟಿದ್ದಾನೆ. ಈಗ ಹಣ ಇರದೇ ಇರುವುದರಿಂದ ಗಿಡಗಳು ಬತ್ತಿ ಹೋಗುತ್ತಿವೆ. ಇನ್ನಾದರೂ ಸರ್ಕಾರದಿಂದ ನೀರಿನ ವ್ಯವಸ್ಥೆ ಕಲ್ಪಿಸಿಕೊಟ್ಟರೆ ರೈತ ನನಗೆ ಸಾಲ ಮನ್ನಾ ಮಾಡಬೇಡ, ನೀರಿನ ವ್ಯವಸ್ಥೆ ಕಲ್ಪಿಸಿಕೊಡಿ, ನಾನೇ ನಿಮಗೆ ಸಾಲ ನೀಡುತ್ತೇನೆ ಎನ್ನುತ್ತಿದ್ದಾನೆ. ಹೇಗೆ ಮುಂದುವರೆದರೆ ರೈತ ಬದುಕುಳಿಯುವುದು ಬಹಳ ಕಷ್ಟ.
ಏನ್ರಿ ಏನದ ಈ ಪರಿಸ್ಥಿತಿ? ಒಕ್ಕಲ್ಗೆ ತಪ್ಪಿ ಹೋಗ್ಯದ ಎಲ್ಲ. ದಾಳಂಬ್ರಿ ಏನದ ಎಲ್ಲ ಒಣಗಿ ಹೊಂಟಾವ. ಇದು ಎರಡು ಲಕ್ಷ ಗಟ್ಟಲೆ ಆ ಕಡೆ ಈ ಕಡೆ ಮಾಡ್ಕೊಂಡ್ರ ಟ್ಯಾಂಕರ್ ಹಚ್ಕೊಂಡು ನೀರು ಹಾಕಿದೆವು. ಕೈಗಾಡಿ ಏನದ ಆ ಕಡೆ ಈ ಕಡೆ ಕೈಗಾಡಿ ಮಾಡಿದ್ದೇವೆ ರೀ, ಬ್ಯಾಂಕಿಂದ ಏನು ಮಾಡಿಲ್ಲ. ಹಿಂಗಾಗಿ ಏನದ ಏನ್ರಿ ಆದಿತ್ತನ ಒದ್ದಾಡಿದ್ರೆ ಏನದ ಹತ್ತು ಹದಿನೈದು ಮಂದಿ ಕುಟುಂಬ ಮತ್ತು ಅದ್ರ ಮೇಲೆ ನಮ್ಮ ಬಾಳೆ ಇದು ಹ್ಯಾಂಗೆ ಮಾಡೋದ್ರಿ ಪರಿಸ್ಥಿತಿ ಏನದ ನೋಡ್ರಿ.
ಹ್ಞೂ
ಒಕ್ಕಲಿಗೆ ಅಂದ್ರೆ ನಾ ಭೀಮಣ್ಣ ಬಬ್ಲಾದಿ
ಹ್ಞೂ ಸರಿ.
ಸರ್. ಹಿಂಗಾಗಿ ಎಲ್ಲ ತೆಪ್ಪಿ ಹೋಗ್ಯದ್ರಿ ನಮ್ಮ ಬಸ್ತಾನಿ. ಸಾ ನಮ್ಮ ಮೊದಲು ನೀರಿನ ವ್ಯವಸ್ಥೆ ಒಂದು ಮಾಡಿಕೊಡ್ರಿ. ಏನೋ ಸಾಲ ಮನ್ನಾದ್ದು ಅದ ಏನು ಬೇಕಾಗಿಲ್ರಿ. ಮೊದಲು ನೀರಿಂದ ಆಯ್ತಂದ್ರೆ ಏನ್ರಿ ಉಪಜನ ಆತೇವ್ರಿ ಸಾಹೇಬ್ರ. ಅವ್ರು ಏನ್ರಿ ಒಂದ್ ಜರ ಸವಲತ್ತು ಅನ್ನೋದು ಮಾಡ್ರಿ ಜರ. ಏನದ ಏನೇ ಯಾಕಂದ್ರೆ ರೈತರನ್ನ ಒಂದ್ ಜರ ನೋಡ್ರಿ, ಇಲ್ಲಾಂದ್ರೆ ಏನು ಉಳ್ದಿಲ್ರಿ ರೈತರಿಗಂದ. ಜನಪರ ಜನಪರ ಸರ್ಕಾರ ಐತ್ರಿ, ಎಲ್ಲದ ನಿಮ್ಮ ಜನಪರ ಸರ್ಕಾರ? ಏನು ಎಲ್ಲ ತೆಪ್ಪಿ ಹೋಗ್ಯದ್ರಿ. ನೀರಿನ ವ್ಯವಸ್ಥೆ ಏನದ ಏನ್ರಿ ಒಂದ್ ಜರ ರೈತರಿಗೆ ಮಾಡಿದ್ರ ಸುಖ ಆಗ್ತದ್ರಿ. ಇಲ್ಲಾಂದ್ರೆ ಏನದ ಏನ್ ಮಾಡುದ್ರಿ ಅಂತದ್ರಾಗ? ನಾವ್ ಇದನ್ನೇ ದಾಳಂಬ್ರಿ ನಂಬ್ಕೊಂಡು ಕೂತೇರಿ ಅಂತೇಳಿ, ಅದೇ ರೀ ಹಿಂಗೆಲ್ಲ ಒಣಗಿ ಹೊಂಟವ. ಇದೇನ್ ಮಾಡೋದ್ರಿ?
M R W ಮತ್ತು V R W ಗಳನ್ನು ಕಾಯಂಗೊಳಿಸಬೇಕೆಂದು ಕರ್ನಾಟಕ ರಾಜ್ಯ ವಿಕಲಚೇತನರ ಹಾಗೂ ವಿವಿಧೋದ್ದೇಶ ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಒಕ್ಕೂಟದವರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಸರ್ಕಾರವು ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟರಲ್ಲಿ ವಿಕಲಚೇತನರಿಂದ ವಿಕಲಚೇತನರಿಗಾಗಿ ಗ್ರಾಮೀಣ ಪುನರ್ವಸತಿ ಯೋಜನೆಯಡಿ M R W ಮತ್ತು V R W ಅಂತ ವಿಕಲಚೇತನರ ಹುದ್ದೆಗಳನ್ನು ಸೃಷ್ಟಿ ಮಾಡಿ ರಾಜ್ಯದ ಆರ್ ಸಾವಿರದ ಇಪ್ಪತ್ತೆರಡು ವಿಕಲಚೇತನರಿಗೆ ಗೌರವಧನ ಆಧಾರದ ಮೇಲೆ ಉದ್ಯೋಗ ಒದಗಿಸಿದ್ದು, ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟರವರೆಗೆ ಎಂಆರ್ಡಬ್ಲ್ಯೂಗಳಿಗೆ ಮಾಸಿಕ ರೂಪಾಯಿ ಎರಡ್ ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಹಾಗೂ ಆರು ಸಾವಿರ ಮತ್ತು ವಿಆರ್ಡಬ್ಲ್ಯೂಗಳಿಗೆ ಮಾಸಿಕ ರೂಪಾಯಿ ಏಳುನೂರ ಐವತ್ತು, ಹದಿನೈದು ನೂರು, ಎರಡ್ ಸಾವಿರ ಮತ್ತು ಮೂರು ಸಾವಿರ ಅತಿ ಕಡಿಮೆ ಗೌರವಧನ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದೇವೆ. ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟರಿಂದ ಪ್ರಸ್ತುತ ಎರಡ್ ಸಾವಿರದ ಹದಿನೆಂಟರವರೆಗೂ ಸುಮಾರು ಹತ್ತು ವರ್ಷಗಳಿಂದ ವಿಕಲಚೇತನರಿಂದ ವಿಕಲಚೇತನರಿಗಾಗಿ ಸರ್ಕಾರದ ವಿವಿಧ ಸೌಲಭ್ಯಗಳನ್ನು ವಿಕಲಚೇತನರ ಮನೆ ಬಾಗಿಲಿಗೆ ತಲುಪಿಸಿ ಸರ್ಕಾರದ ಸಾಧನೆಗೆ ಸ್ಪಂದಿಸಿ ತಳ ಸಮುದಾಯದ ಜೊತೆಗೆ ಕಾರ್ಯನಿರ್ವಹಿಸಿ ರಾಷ್ಟ್ರಮಟ್ಟದ ಪ್ರಶಸ್ತಿಗೆ ಕಾರಣರಾದ ಗ್ರಾಮೀಣ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರಿಗೆ ನ್ಯಾಯಸಮ್ಮತ ಕನಿಷ್ಠ ವೇತನವನ್ನು ಸಹ ನಿಗದಿಪಡಿಸದೇ ಇರುವುದು ಒಂದು ದುರಂತ. ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಮಾನವೀಯ ಅನುಕಂಪವೂ ಇಲ್ಲ. ಇದರಿಂದ ಕಾರ್ಯಕರ್ತರ ಬದುಕು ಅತಂತ್ರವಾಗಿದೆ. ಕನಿಷ್ಠ ವೇತನ ಕಾಯ್ದೆಯಡಿ ಕನಿಷ್ಠ ವೇತನವನ್ನು ಜಾರಿಗೊಳಿಸಲು ಸಂಬಂಧಿಸಿದ ಇಲಾಖೆಗಳಿಗೆ ಮಾರ್ಗದರ್ಶನ ನೀಡಲು ಕೋರಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಜಿಲ್ಲಾಧಿಕಾರಿ ಇದನ್ನು ವಿಚಾರಿಸಿ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಎಂದು ಹೇಳಿದರು.
ಎಷ್ಟು ಆರು ಸಾವಿರ ಇದೆ ಯಾವಾಗಾಯ್ತು? ಅದು ನಿಮಗೆ ವೇತನ ಅಂತ ಲೆಕ್ಕದಲ್ಲಿಲ್ಲ, ಅದು ಗೌರವಧನ ಅಂತ ಹೇಳಿ. ಗೌರವಧನ ಅನ್ನೋದಕ್ಕೆ ಅವಾಗ ಕನಿಷ್ಠ ವೇತನ ಅಂತ ಆಗೋದಿಲ್ಲ. ನೀವೇನು ಕೇಳಬೇಕು, ಕನಿಷ್ಠ ವೇತನನೇ ಕೊಡಿ ನಮಗೆ, ಗೌರವಧನ ಬೇಡ. ಬಟ್ ಅದಕ್ಕೆ ನೀವು ಎಂಟು ತಾಸು ಕೆಲಸ ಮಾಡಬೇಕು, ಪರ್ ಡೇ ಎಂಟು ತಾಸು ಕೆಲಸ ಮಾಡಬೇಕು ಅಂತ ಡಿಮಾಂಡ್ ಮಾಡೋದಕ್ಕೆ ಇದು ನೋಡು. ಸರ್ಕಾರ ಈ ಗೌರವಧನ ಹೆಚ್ಚು ಮಾಡೋದಕ್ಕೆ ಸರ್ಕಾರದ ಒತ್ತಾಯ. ವೇತನ ಸಿಗದೇ ಇರೋದು ನಮಗೆ ಗ್ರಂಥಾಲಯ ಇಲಾಖೆ ಇದ್ದಾರೆ, ನೀವು ಇದ್ದೀರಿ, ಒಂದೊಂದು ಯಾವುದೋ ಒಂದು ಇಲಾಖೆಯಲ್ಲಿ ಟ್ರಾವೆಲಿಂಗ್ ಅಲೌನ್ಸ್ ಕೊಡಬೇಕು.
ಹತ್ತು ವರ್ಷಗಳಿಂದ V R W M R W ಪೋಸ್ಟ್ಗಳನ್ನು ಮಾಡ್ತಾ ಇದ್ದೀವಿ.
ಒಂದ್ ಮಿನಿಟ್ ದಮ್ರಿ, ಇನ್ನೊಮ್ಮೆ ಹೇಳ್ರಿ, ಸ್ಟಾರ್ಟ್ ಮಾಡಿ.
ನಾವು ಸುಮಾರು ಹತ್ತು ವರ್ಷಗಳಿಂದ V R W M R ಡಬ್ಲ್ಯೂಗಳು ತಾಲೂಕ್ ಪಂಚಾಯತಿ ಹಾಗೂ ಗ್ರಾಮ ಪಂಚಾಯತಿಯಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದೀವಿ. ಸುಮಾರು ಐದು ಹತ್ತರಿಂದ ಹಳ್ಳಿಗಳು ಬರ್ತವೆ. ಅಲ್ಲಿ ನಾಯಿ ನಟ್ಟ ಅನ್ನೋದೇ ನಾವು ತೋಟ ಗದ್ದೆಯಲ್ಲಿ ಹೋಗಿ ನಾವು ಅಂಗವಿಕಲರಿಗೆ ನಮ್ಮ ಸೌಲಭ್ಯವನ್ನು ಮುಟ್ಟಿಸುವಂತ ನಾವು ಕಾರ್ಯವನ್ನು ಕೆಲಸ ಮಾಡ್ತಾ ಇದ್ದೇವೆ. ಮಾಡಿದ್ರು ಕೂಡ ಕುಮಾರಸ್ವಾಮಿ ಅವರು ಬಂದು ಎರಡೇ ತಿಂಗಳಲ್ಲಿ ನಾನು ನಿಮ್ಮ ಖಾಯಂಗೊಳಿಸ್ತೀವಿ ಅಂತ ಅಧಿವೇಶನ ಕೊಟ್ಟಿದ್ದಾರೆ. ಇನ್ನೂವರೆಗೆ ತನಕ ಅವ್ರು ನಮ್ ಕಡೆ ನಾವು ಕಣ್ಣು ಹಾಕಿಲ್ಲ. ಯಾಕೆ ಕಣ್ಣು ಹಾಕಿಲ್ಲಪ್ಪ ಅಂದ್ರೆ ನಾವು ಕೇಳ್ತಾ ಇದ್ದೇವೆ ಸರ್ಕಾರಕ್ಕೆ. ಅಂಗನವಾಡಿಯವರು, ಆಶಾ ಕಾರ್ಯಕರ್ತರು, ಇನ್ನಿತರ ಕಾರ್ಯಕರ್ತರಿಗೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ಅವರು ಮಾಡಿದ್ದಾರೆ. ಆಶಾ ಕಾರ್ಯಕರ್ತರು ಮೂರೇ ತಿಂಗಳಲ್ಲಿ ಅವರಿಗೆ ಐದು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿದ್ದಾರೆ. ಆದ್ರೆ we are ಡಬ್ಲ್ಯೂಗಳು, ಎಂ ಆರ್ ಡಬ್ಲ್ಯೂಗಳು ಸುಮಾರು ಹನ್ನೊಂದು ವರ್ಷ ಕೆಲಸ ಮಾಡಿದ್ರು ಕೂಡ ಏಳ್ನೂರ ಐವತ್ತು ಹದಿನೈದು ನೂರು ತನಕ ಅಷ್ಟೇ ಏರಿಸಿದ್ದಾರೆ. ಹೀಗೆ ಬಾಳೆ ನಾವು ಎರಡ್ ಸಾವಿರ ರೂಪಾಯಿದಲ್ಲಿ ನಮ್ ಬದುಕಕ್ ಆಗಲ್ಲ. ಇದು ಖಾಯಂಗೊಳಿಸ್ಲಿಲ್ಲ ಅಂದ್ರೆ ಮುಂದೆ ನಾವು ಇಡೀ ರಾಜ್ಯದಂತೆ ನಾವು ಅತಿ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ.
M R W V R W ಸತತ ಹತ್ತು ವರ್ಷಗಳಿಂದ ಏನಪ್ಪಾ ಅಂತಂದ್ರೆ ಸೇವೆ ಸಲ್ಲಿಸತಕ್ಕಂಥ ಕಾರ್ಯಕರ್ತರು ಕೇವಲ ಮೂರು ಸಾವಿರ ಮತ್ತು ಆರು ಸಾವಿರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ಗ್ರಾಮ ಪಂಚಾಯತಿಯನ್ನು ಸುತ್ತಾಡಿ ಅಂಗವಿಕಲರಿಗೆ ಸರ್ಕಾರ ಸೌಲಭ್ಯಗಳನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದಯಮಾಡಿ ಸರ್ಕಾರ ಏನಪ್ಪಾ ಅಂತಂದ್ರೆ ಆದಷ್ಟು ಬೇಗ ಏನಪ್ಪಾ ಕಾಯಂಗೊಳಿಸಬೇಕಾಗಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ಸರ್ಕಾರದ ಒಂದು ಸುಪ್ರೀಂ ಕೋರ್ಟ್ ಆದೇಶ ಇದ್ರು ಕನಿಷ್ಠ ವೇತನವನ್ನು ಜಾರಿಗೆಗೊಳಿಸಿ ಅವರಿಗೆ ಏನಪ್ಪಾ ಸೇವಾ ಭದ್ರತೆಯನ್ನು ಒದಗಿಸಬೇಕು ಅಂತ ನಾವು ಮನವಿ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ಕುಮಾರಸ್ವಾಮಿ ಅವರು ಏನಪ್ಪಾ ಅಂತಂದ್ರೆ ಬರೀ ಅನುಕಂಪದ ಅಲೆಯಲ್ಲಿ ಏನಪ್ಪಾ ಅಂತಂದ್ರೆ ತೇಲಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಕಡೆ ಗಮನ ಹರಿಸಿ ಅಂಗನವಾಡಿ ಕಾರ್ಯಕರ್ತರಾಗಲಿ ಆಶಾ ಕಾರ್ಯಕರ್ತರಾಗಲಿ ಯಾವ ರೀತಿ ಅವರಿಗೆ ಸೇವಾ ಭದ್ರತೆ, ವೈದ್ಯಕೀಯ ಭದ್ರತೆ ಒದಗಿಸಿಕೊಟ್ರಿ, ನಮಗೂ ಕೂಡ ಆ ರೀತಿ ಒದಗಿಸಿಕೊಟ್ರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಏನಪ್ಪಾ ಅಂತಂದ್ರೆ ಎಲ್ಲಾ ಜಿಲ್ಲೆಯಲ್ಲಿ ನಾವು ಏನಪ್ಪಾ ಏಕಕಾಲಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಏನಪ್ಪಾ ಕಾಯಂಗೊಳಿಸದೇ ಇದ್ದಲ್ಲಿ ಏನಪ್ಪಾ ನಾವು ವಿಧಾನಸೌಧ ಅಥವಾ ಮತ್ತೆ ಏನಪ್ಪಾ ಇದು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಲ್ಲ, ಅಲ್ಲಿ ಮುತ್ತಿಗೆ ಹಾಕ್ಬೇಕಂತ ಪ್ರಯತ್ನವನ್ನು ಕೂಡ ಮಾಡ್ತೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಶೀಘ್ರದಲ್ಲಿ ಸಚಿವ ಸಂಪುಟ ವಿಸ್ತರಣೆ, ಕಾಂಗ್ರೆಸ್ ಶಾಸಕಾಂಗ ಸಭೆ ಕರೆಯಬೇಕು, ವಿಜಯಪುರದಲ್ಲಿ ಮಾಜಿ ಸಚಿವ ಎಂಬಿ ಪಾಟೀಲ್ ಹೇಳಿಕೆ.
ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ನೀಲಮ್ಮ ಮೇಟಿ ಇಂದು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ. ಐದು ವರ್ಷಗಳ ಕಾಲ ಆಡಳಿತ ನಡೆಸುವ ಮನಸ್ಸು ಮಾಡಿದ್ದ ಅಧ್ಯಕ್ಷೆ ಮೇಟಿ. ಕರ್ನಾಟಕದ ರೈತರು ಪಾಡು ಆರಕ್ಕೆ ಎರದ ಮೂರಕ್ಕೆ ಇಳಿಯದ ಬದುಕು. ಅಕಸ್ಮಾತ್ ವರುಣದೇವ ಮುನಿಸಿಕೊಂಡರೆ ಅವರ ಗತಿ ದೇವರ ಗತಿ, ಅವರಿಗೆ ಉಳಿಯುವುದು ಒಂದೇ ದಾರಿ, ಅದು ಆತ್ಮಹತ್ಯೆ. M R W ಮತ್ತು V R W ಗಳನ್ನು ಕಾಯಂಗೊಳಿಸಬೇಕೆಂದು M R W ಮತ್ತು V R W ಕಾರ್ಯಕರ್ತರ ರಾಜ್ಯ ಒಕ್ಕೂಟದಿಂದ ಜಿಲ್ಲಾಧಿಕಾರಿಗೆ ಮನವಿ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.